ಒಂದು ಊರಿನಲ್ಲಿ, ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಎರಡು ಎತ್ತುಗಳನ್ನು ಕಟ್ಟಿ ಉಳ್ತಾ ಇದ್ದಂತೆ ಭೂಮಿಯನ್ನು, ತನ್ನ ಹೊಲ ಉಳ್ತಾ ಇದ್ದಾನೆ ಮಧ್ಯಾಹ್ನದವರೆಗೆ. ಅದು ಯಾವ ಏರಿಯಾ? ಬಿಸಿಲು ಪ್ರದೇಶ, ಭಾರೀ ಬಿಸಿಲಿರೋ ಪ್ರದೇಶದಲ್ಲಿ ಬೆಳಗಿನಿಂದ ಮಧ್ಯಾಹ್ನದವರೆಗೆ ಆ ಎತ್ತುಗಳಿಗೆ ಹೊಡೆದು ಹೊಡೆದು ಉಳ್ತಾ ಇದ್ದಾನೆ. ಅವನಿಗೆ ಬೆವರು ಬರ್ತಾ ಇದೆ, ಸೆಕೆ ಆಗ್ತಾ ಇದೆ, ಅವನು ನೀರು ಕುಡಿತಾನೆ. ತಾನು ರೈತ ನೀರು ಕುಡಿದು ಕುಡಿದು ಗಡಿಗೆಯಲ್ಲಿ ತಂದ ತಣ್ಣೀರು ಕುಡಿದು ಆ ಎತ್ತುಗಳನ್ನು ಮಾತ್ರ ದುಡಿಸ್ತಾ ಇದ್ದಾನೆ. ಆವಾಗ ಈ ಎತ್ತುಗಳು ದನಗಳಿಗೆಲ್ಲ ಮೂಲ ತಾಯಿ ಸುರಭಿ ಅಂತ ಅವಳು. ವೈಕುಂಠ ಲೋಕದಲ್ಲೇ ಒಂದು ಗೋಲೋಕ ಅಂತಿದೆ. ಆ ವೈಕುಂಠ ಲೋಕದಲ್ಲಿರುವ ಗೋಲೋಕದಲ್ಲಿ ಆ ಸುರಭಿ ಇರ್ತದೆ. ಅದರ ಸಂತತಿಯೇ ಇವತ್ತಿನ ಎತ್ತುಗಳು ದನಗಳು ಎಲ್ಲ. ಈ ಎತ್ತು ದುಡಿತಾ ಇದ್ದದ್ದು ನೋಡಿ ಆ ಸುರಭಿಗೆ ಕಣ್ಣೀರು ಬಂತಂತೆ, ದುಃಖದಿಂದ ಕಣ್ಣೀರು ಹಾಕಿತು. ಆ ಸುರಭಿ ವೈಕುಂಠ ಲೋಕದ ಗೋಲೋಕದಲ್ಲಿ ಅತ್ತಾಗ ಆ ಕಣ್ಣೀರು ಸ್ವರ್ಗದವರೆಗೆ ಬಿತ್ತಂತೆ. ಸ್ವರ್ಗದಲ್ಲಿ ಇಂದ್ರ ಇದ್ದ, ಅವನ ಮೇಲೆ ಬಿತ್ತು. ಮೇಲ್ಗಡೆಯಿಂದ ಬಿಸಿ ಹನಿ ನೀರು ಬಿದ್ದಿದೆ, ಬಿಸಿ ನೀರಿನ ಹನಿ ಬಿದ್ದಿದೆ. ಯಾರೋ ದುಃಖದಿಂದ ಕಣ್ಣೀರು ಹಾಕ್ತಾ ಇದ್ದಾರೆ. ಇಂದ್ರ ಹುಡುಕಿದ, ಮೇಲಿನಿಂದ ಯಾರು ದುಃಖಪಟ್ಟು ಕಣ್ಣೀರು ಹಾಕ್ತಾ ಇದ್ದಾರೆ? ಕಣ್ಣೀರು ಹಾಕೋದೆಲ್ಲ ಭೂಲೋಕದಲ್ಲಿ, ಸ್ವರ್ಗಕ್ಕಿಂತ ಮೇಲಿನ ವೈಕುಂಠ ಲೋಕದಿಂದ ಬಿಸಿ ನೀರು ಬಿತ್ತು, ಎರಡು ಹನಿ ದುಃಖದ ಕಣ್ಣೀರು ಬಿದ್ದಿದೆ. ಯಾರು ವೈಕುಂಠದಲ್ಲಿ ಅಳುವವರು? ಅವನಿಗೆ ಭಾರಿ ಆಶ್ಚರ್ಯ ಆಯಿತು. ಸೀದಾ ಹೋದನಂತೆ ಗೋಲೋಕಕ್ಕೆ ಹೋಗಿ ಅಲ್ಲೆಲ್ಲ ಹುಡುಕುವಾಗ ಗೋಲೋಕದಲ್ಲಿ ಸುರಭಿ ಅಳ್ತಾ ಇದೆ. ಕೇಳಿದ್ನಂತೆ ಇಂದ್ರ, ಸುರಭಿ ಯಾಕೆ ಅಳ್ತಾ ಇದ್ದಿ? ದುಃಖದ ಕಣ್ಣೀರು ಸ್ವರ್ಗದಲ್ಲಿರುವ ನನ್ನ ಮೇಲೆ ಬಿತ್ತು, ಅದಕ್ಕೆ ನಾನು ಹುಡುಕೊಂಡು ಬಂದೆ, ಯಾಕೆ ಅಳ್ತಾ ಇದ್ದಿ? ಆಗ ಸುರಭಿ ಹೇಳ್ತದೆ, ನನ್ನ ಭೂಲೋಕದಲ್ಲಿರುವ ನನ್ನ ಸಂತತಿಗಳ ಪೈಕಿ ಎತ್ತು ದನಗಳ ಪೈಕಿ ಎರಡು ಎತ್ತುಗಳನ್ನು ಒಬ್ಬ ರೈತ ಇಂಥ ಊರಿನಲ್ಲಿ ಬೆಳಗಿನಿಂದ ಮಧ್ಯಾಹ್ನದವರೆಗೆ ದುಡಿಸ್ತಾ ಇದ್ದಾನೆ ಬಿಸಿಲಲ್ಲಿ. ಅದಕ್ಕೆ ಪಾಪ ಎಷ್ಟು ನೋವಾಗಿದೆ, ಎಷ್ಟು ಬಾಯಾರಿದೆ, ನೀರು ಕುಡಿಸಿಲ್ಲ ಏನಿಲ್ಲ, ಬಿಸಿಲಲ್ಲಿ ದುಡಿಸ್ತಾ ಇದ್ದಾನೆ. ಆ ದುಃಖ ತಡಿಲಾರ್ದೆ ನನ್ನ ಕಣ್ಣೀರು ಬಂತು ಅಂತ ಸುರಭಿ ಹೇಳಿತು. ಆಗ ಇಂದ್ರನಿಗೂ ಕೂಡ ದುಃಖವಾಗಿ ಇಂದ್ರ ಮೋಡಗಳನ್ನು ಕರೆದು ಆಜ್ಞೆ ಮಾಡಿದನಂತೆ, ಆ ಊರಿನಲ್ಲಿ ಚೆನ್ನಾಗಿ ಮಳೆ ಬರಲಿ ಅಂತ ಆಜ್ಞೆ ಮಾಡಿದ. ಜೋರಾಗಿ ಮಳೆ ಬಂತು, ಭೂಮಿ ಎಲ್ಲ ಕೆಸರು ಕೆಸರಾಯಿತು. ಒಂದು ವಾರ ಉಳ್ಲಿಕ್ಕಿಲ್ಲ, ಆ ಎತ್ತುಗಳಿಗೆ ರೆಸ್ಟ್ ಆಯ್ತಂತೆ. ಇಂದ್ರ ಮಳೆ ಸುರಿಸಿ ಒಂದು ವಾರ ಎತ್ತುಗಳಿಗೆ ವಿಶ್ರಾಂತಿ ಆಗುವ ಹಾಗೆ ಮಾಡಿದನಂತೆ. ಈ ಕಥೆಯನ್ನ ಭರತ ಕೈಕೇಯಿಗೆ ಹೇಳ್ತಾನೆ. ನೋಡು, ಮೂಕ ಪ್ರಾಣಿಗಳು, ಆ ಎತ್ತು, ಸಾವಿರಾರು ಎತ್ತುಗಳಿದೆ ಭೂಲೋಕದಲ್ಲಿ, ಯಾವುದೋ ಎರಡು ಎತ್ತುಗಳನ್ನು ದುಡಿಸಿದ್ದಕ್ಕೆ ಆ ಸುರಭಿಗೆ ಅಷ್ಟು ಕಣ್ಣೀರು ಬರಬೇಕಾದ್ರೆ, ರಾಮನನ್ನು 14 ವರ್ಷ ಕಾಡಿಗೆಟ್ಟಿದ್ದಿ, ರಾಮ ಕಾಡಿನಲ್ಲಿ ಹೇಗಿರಬೇಕು, ಆ ಕೌಸಲ್ಯ ಎಷ್ಟು ಕಣ್ಣೀರು ಹಾಕ್ಲಿಕ್ಕಿಲ್ಲ. ಇದನ್ನು ಯೋಚನೆ ಮಾಡಿದ ಭರತ. ಇನ್ನೊಬ್ಬರ ಕಷ್ಟ ಏನಾಗಬಹುದು ಅನ್ನೋದನ್ನು ಯೋಚನೆ ಮಾಡಬೇಕು ನಾವು. ಆತ್ಮವತ್ ಸರ್ವಭೂತೇಶು ಅಂತ, ನಮಗೇನು ದುಃಖ ಆಗ್ತದೆ ಅದು ಇನ್ನೊಬ್ಬರಿಗೂ ಆಗಬಹುದು ಅನ್ನೋದನ್ನು ಯೋಚನೆ ಮಾಡಬೇಕು.